ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮೈಕ್ರೋ ಫೈನಾನ್ಸ್ ಬಿಲ್ಲನ್ನು ಎರಡೂ ಸದನಗಳಲ್ಲಿ ಅಂಗೀಕಾರ ಆಗಿದೆ, ಅದರ ಜೊತೆಗೆ ಯಾವ ಅಂಶಗಳನ್ನು ಹೊಸದಾಗಿ ಇದರೊಳಗೆ ಸೇರಿಸಿದ್ದಾರೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದರ ಜೊತೆಗೆ ಅತಿ ಜರೂರಾಗಿ ತುರ್ತಾಗಿ ಸುಗ್ರೀವಾಜ್ಞೆ ಮುಖಾಂತರ ಈ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ಜಾರಿಗೆ ತರಲಿಕ್ಕೆ ಕಾರಣ ಏನು ಅಂತಲೂ ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳಿಯೋಣ. ಅದರ ಜೊತೆಗೆ ಒಂದಷ್ಟು ಹೊಸ ವಿಷಯಗಳನ್ನು ಕೂಡ ಸೇರಿಸಿ ಈ ಸುಗ್ರೀವಾಜ್ಞೆಗೆ ಶಾಸಕರು ಮತ್ತು ಸಚಿವರುಗಳ ಒಪ್ಪಿಗೆ ಮೇರೆಗೆ ಮತ್ತೊಂದು ಅಂಶವನ್ನು ಕೂಡ ಇದರೊಳಗೆ ಸೇರಿಸಿದ್ದಾರೆ. ಅದು ಯಾವುದನ್ನೋದು ಕೂಡ ನಾವು ಇದೇ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಾವೆಷ್ಟು ಹೇಳಿದ್ರೂ ಕೂಡ ಇನ್ನೂ ಅನೇಕ ಕಡೆ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಕಿರುಕುಳ ನಡೀತಾನೆ ಇದೆ. ಅದನ್ನು ಹೇಗೆ ತಡಿಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ನಾನು ಯಾವುದೋ ಒಂದು ವಿಡಿಯೋ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನಿಮಗೆ ಆ ಮಾಹಿತಿ ಯಾವುದು ಮಿಸ್ ಆಗಬಾರ್ದು ಅಂತಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಅಧಿವೇಶನ ನಡೆಯುತ್ತಿದ್ದು, ಈ ಅಧಿವೇಶನದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಡಿವಾಣಕ್ಕೆ ಸುಗ್ರೀವಾಜ್ಞೆ ಯಾಕೆ ಜಾರಿಗೆ ತರಬೇಕಾಯಿತು ಅನ್ನೋದನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಎಚ್ ಕೆ ಪಾಟೀಲ್ರು ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆ ವಿಡಿಯೋ ಕೂಡ ನಿಮ್ಗೆ ಇದರಲ್ಲೇ ನಾನು ತೋರಿಸ್ತೀನಿ. ಯಾಕೆ ಈ ಕಾನೂನು ಜಾರಿಗೆ ತಂದರು ಅಂತ ಅವ್ರ ಮಾತಲ್ಲಿ ಹೇಳೋದಾದರೆ, ಈ ಮೈಕ್ರೋ ಫೈನಾನ್ಸ್ ಅವರು ಮತ್ತು ಕೈ ಸಾಲ ಕೊಡೋರ ಮನೆಗಳ ಬಳಿ ಆ ನೂರಾರು ಮೋಟಾರ್ ಸೈಕಲ್ಗಳು ಮತ್ತು ಅನೇಕ ಕಾರುಗಳು ಮತ್ತು ಬೈಕ್ಗಳು, ಆಟೋಗಳನ್ನೆಲ್ಲ ಕೂಡ ನಾನು ನೋಡ್ತಾ ಇದ್ದೆ. ಯಾಕೆ ಇವೆಲ್ಲ ಹಿಂಗೆ ನಿಂತ್ಕೊಳ್ತೆ ಅಂತ ಅಂತೇಳಿ ಅವರು ವಿಚಾರಿಸಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಜನ ಅವರಿಗೆ ವಿವರಣೆ ಕೊಟ್ಟರಂತೆ. ಯಾರು ಈ ಕೈ ಸಾಲ ಕೊಡ್ತಾ ಇದ್ದಾರೆ, ಯಾರು ಈ ಮೈಕ್ರೋ ಫೈನಾನ್ಸ್ದಲ್ಲಿ ಸಾಲಗಳನ್ನು ಕೊಟ್ಟಿದ್ದಾರೆ, ಅವರು ಕಂತುಗಳನ್ನು ಕಟ್ಟಿಲ್ಲ ಅಂತಂದರೆ ಆ ಜನರ ಮೇಲೆ ರೌಡಿಗಳನ್ನು ರೌಡಿಗಳನ್ನು ಕಳಿಸ್ಕೊಟ್ಟು ಆ ಅವರ ವಸ್ತುಗಳನ್ನು, ಅಂದರೆ ಈ ಗಾಡಿಗಳ ಮೇಲೆ ತೊಗೊಂಡಿದ್ರೆ ಆ ಗಾಡಿಗಳನ್ನು, ಕಾರುಗಳ ಮೇಲೆ ತೊಗೊಂಡಿದ್ರೆ ಕಾರುಗಳನ್ನು, ಆಟೋಗಳ ಮೇಲೆ ಸಾಲವನ್ನು ಪಡೆದಿದ್ರೆ ಅವುಗಳನ್ನ ತಂದು ಮನೆ ಹತ್ರ ನಿಲ್ಲಿಸ್ಕೊಂಡು ಅವ್ರ ಗಾಡಿಗಳು ಕೊಟ್ಟಿಲ್ಲ ಅಂತಂದರೆ ಅವರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಆ ಮನೆಗಳ ಹತ್ರ ಹೋಗಿ ಗಲಾಟೆ ಮಾಡುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಇಷ್ಟಿಷ್ಟು ಗಾಡಿಗಳು ಇವ್ರ ಮನೆ ಹತ್ರ ನಿಂತ್ಕೊತಾ ಇದೆ ಅಂತೇಳಿ ಆ ಸಚಿವರ ಗಮನಕ್ಕೆ ಬಂದಿತ್ತಂತೆ. ಆದ್ದರಿಂದ ಅವರೊಂದಷ್ಟು ವಿವರ ವಿವರಣೆ ಕೇಳಿದಾಗ ಈ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಹೆಚ್ಚು ಹೆಚ್ಚು ಅವ್ಯವಹಾರಗಳು ಗೊತ್ತಾದಾಗ ಇದಕ್ಕೆ ಕಡಿವಾಣ ಹಾಕಲೇಬೇಕು ಅಂತೇಳಿ ಅವರು ಒಂದು ಮಸೂದೆನ ಜಾರಿಗೆ ತರಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಯಾವುದೇ ಒಂದು ಬಿಲ್ ಪಾಸ್ ಮಾಡಬೇಕಂದ್ರೆ, ಒಂದು ಮಸೂದೆನ ಜಾರಿಗೆ ತರಬೇಕಾದ್ರೆ ಅಧಿವೇಶನದಲ್ಲೇ ಜಾರಿಗೆ ತರಬೇಕು. ಆ ಕಾನೂನು ಜಾರಿಗೆ ತಂದಿಲ್ಲ ಅಂದರೆ ಜನರಿಗೆ ತುಂಬ ಕಷ್ಟ ಆಗುತ್ತೆ ಅಂತಂದ ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಮುಖಾಂತರ ಅದನ್ನು ಜಾರಿಗೆ ತರುವಂಥ ಒಂದು ಅವಕಾಶ ಇದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾದಾಗ ಆ ತನ್ನ ಸಂದರ್ಭದಲ್ಲಿ ಸೆಷನ್ಸ್ ನಡೀತಾ ಇರಲಿಲ್ಲ. ಹಾಗಾಗಿ ಇದನ್ನು ಸಚಿವರುಗಳ ಮುಖಾಂತರ ಸುಗ್ರೀವಾಜ್ಞೆ ಮುಖಾಂತರ ಈ ಮೈಕ್ರೋ ಫೈನಾನ್ಸ್ ಕಡಿವಾಣ ಹಾಕುವಂಥದ್ದು ಒಂದು ಕಾನೂನನ್ನು ಜಾರಿಗೆ ತಂದರು.
ಆ ಕಾನೂನು ಈಗ ಸೆಷನ್ಸಲ್ಲಿ ಇಟ್ಟು ಆ ಬಿಲ್ಲನ್ನು ಎಚ್ ಕೆ ಪಾಟೀಲ್ರವರು ಮಂಡಿಸಿದ್ದಾರೆ. ಆ ಮಂಡಿಸೋದ ಸಂದರ್ಭದಲ್ಲಿ ಅವ್ರು ಇನ್ನೊಂದಷ್ಟು ಅಂಶಗಳನ್ನ ನಾನು ಬಿಟ್ಟಿದ್ದೆ ಅಂತ ಹೇಳಿದರು. ಏನಂತಂದರೆ, ಈ ಕೋಆಪರೇಟಿವ್ ಬ್ಯಾಂಕ್ಗಳು ಮತ್ತು ಸೌಹಾರ್ದತೆ ಸಂಘಗಳನ್ನು ಈ ಒಂದು ಏನು ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಬಿಲ್ಲಲ್ಲಿ ಸೇರಿಸಿರಲಿಲ್ಲ. ಯಾಕೆಂತಂದರೆ ಆ ಕೋಆಪರೇಟಿವ್ ಈ ಸೌಹಾರ್ದ ಸಂಘಗಳು ಕೂಡ ಆ ಅಮೌಂಟನ್ನು ಬಡ್ಡಿ ಕೊಟ್ಟು ಅವರು ಕೂಡ ಜನರಿಗೆ ಕಿರುಕುಳ ಕೊಡ್ತಾ ಇರುವಂಥದ್ದು ಅವ್ರ ಗಮನಕ್ಕೂ ಕೂಡ ಬಂದಿದೆ. ಹಾಗಾಗಿ ಅವೆರಡನ್ನು ಸೇರಿಸಿ ಅವಕ್ಕೂ ಕಡಿವಾಣ ಹಾಕೋ ಬಿಲ್ ಈಗ ಜಾರಿಗೆ ಬರಬೇಕಂತೇಳಿ ಅವರ ಅವರ ಅದರ ಬಗ್ಗೆ ಮಾತಾಡಿದ್ದಾರೆ. ಅದರ ಜೊತೆಗೆ ಕೆ ಎಚ್ ಪಾಟೀಲ್ರ ಗಮನಕ್ಕೆ ಬಂದಂತೆ ಅವ್ರು ಹೇಳದಂತೆಯೇ ಈ ಮೈಕ್ರೋ ಫೈನಾನ್ಸ್ ಅವರು ತಿಂಗಳಿಗೆ ಹತ್ತು ರೂಪಾಯಿ ಬಡ್ಡಿ ಪ್ರಕಾರ ಜನರಿಗೆ ಸಾಲವನ್ನು ಕೊಡ್ತಾ ಇದ್ದಾರೆ. ಆ ಲೆಕ್ಕಕ್ಕೆ ಹೋದರೆ ವರ್ಷಕ್ಕೆ ನೂರಿಪ್ಪತ್ತು ಪರ್ಸೆಂಟ್ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಕಾನೂನು ಜಾರಿಗೆ ತರಲೇಬೇಕು. ಅದಕ್ಕೆ ಎಲ್ಲರ ಸಚಿವರು ಮತ್ತು ವಿರೋಧ ಪಕ್ಷ ನಾಯಕರ ಸಹಕಾರವನ್ನು ಸಹಕಾರವನ್ನು ಕೇಳಿ ಅವರು ಸಭಾಧ್ಯಕ್ಷರಿಗೆ ಈ ಬಿಲ್ಲನ್ನು ಮನ್ನಣೆ ಮಾಡಿರುವಂಥದ್ದು ಕೂಡ ನಾನು ಇದೇ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ತೀನಿ. ಅಂದರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ತಾವು ಏನೇ ಮಾಡಿದ್ರು ನಡೆಯುತ್ತೆ ಅಂತೇಳಿ ಆ ರೆಕಗ್ನೈಸ್ಡ್ ಆಗಿರೋ ಯಾವುವು, ಆಗದೇ ಯಾವುವು, ಅವರು ಒಂದು ಜಿಲ್ಲೆ ಬಗ್ಗೆ ಮನೆ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಒಂದು ಜ ಮಂಡ್ಯ ಜಿಲ್ಲೆಯಲ್ಲೇನೋ ಹದಿನೆಂಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಡೀತಾ ಇದ್ರೆ ಅದರಲ್ಲಿ ಕೇವಲ ಹದಿನೆಂಟು ಮಾತ್ರ ರೆಕಗ್ನೈಸ್ ಆಗಿದೆ ಅಂತೆ. ಇನ್ನು ಉಳಿದಿರುವಂಥವೆಲ್ಲ ಕೂಡ ಅನ್ರೆಕಗ್ನೈ ರೆಕಗ್ನೈಸ್ಡ್ ಆಗಿ ಅವ್ರಿಗಿಷ್ಟ ಬಂದಂತೆ ಬಡ್ಡಿಗಳನ್ನು ಕಟ್ಟಿಸ್ಕೊಂಡು ಜನರಿಗೆ ಕಿರುಕುಳ ಕೊಡ್ತಾ ಇರೋದು ಕೂಡ ಅವರು ನಾನೇ ಕಣ್ಣಾರ ಕಂಡಿದ್ದೀನಿ ಅಂತೇಳಿ ಅವರು ಸದನಕ್ಕೆ ತಿಳಿಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ ಜಾರಿಗೆ ಬಂದ ಮೇಲೆ ಆ ಜನರಲ್ಲಿ ಅವೇರ್ನೆಸ್ ಬಂದು ಒಂದಷ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂಖ್ಯೆ ಕಮ್ಮಿ ಆಗಿದೆ ಅಂತೇಳಿ ಸದನದಲ್ಲಿ ಸರ್ಕಾರ ಗಮನಕ್ಕೆ ತಂದಾಗ, ಇಲ್ಲ, ಈ micro finance bill ಜಾರಿಗೆ ಬಂದ ಮೇಲೂ ಕೂಡ ಒಂದೆರಡು ಘಟನೆಗಳು ಅಷ್ಟೇ ಆಗಿದೆ, ನಾವು ಆದಷ್ಟು ಶೀಘ್ರ ರೀತಿಯಲ್ಲಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಕಡಿವಾಣ ಹಾಕೋಕ್ಕೆ ನಾವೆಲ್ಲ ಕೂಡ ಮುಂದಾಗ್ತಾ ಇದೀವಿ ಅನ್ನೋ ಮಾತನ್ನು ಕೂಡ ಅಧಿವೇಶನದಲ್ಲಿ ಮೊನ್ನೆ ಸಚಿವರು ಇದನ್ನು ಹೇಳಿರುವಂಥದ್ದು. ಹಾಗಾಗಿ ಈಗ ನಾನು ಇದೇ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಇನ್ನೊಂದು ವಿಷಯ, ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಷ್ಟೇ ಕೈ ಸಾಲ ಒಂದು ಲಕ್ಷ ತಗೊಂಡು ನಾಲ್ಕು ಲಕ್ಷ ದುಡ್ಡು ಕಟ್ಟಿದ್ರು ಕೂಡ ಅವ್ರು ಇನ್ನೂ ಕಟ್ಟಬೇಕಂತೇಳಿ ಪೀಡಿಸ್ತಾ ಇದ್ರಂತೆ. ಇದೇ ಸಂದರ್ಭದಲ್ಲಿ ಒಂದು ಮಹಿಳೆ ಖಾಸಗಿ ಫೈನಾನ್ಸರ್ ಒಂದು ಲಕ್ಷ ದುಡ್ಡನ್ನು ಪಡ್ಕೊಂಡಿದ್ದಂತ ನೋಡಿದಂಥವ್ರು ಆ ಮಹಿಳೆ ಮೇಲೆ ಹಲ್ಲೆ ಮಾಡಿ ಒಂದು ಲಕ್ಷ ಕಿತ್ಕೊಂಡಿದ್ದಾರೆ. ಇದನ್ನು ಕೂಡ ಆ ಮಹಿಳೆ ವಿಡಿಯೋ ಮುಖಾಂತರ ಎಲ್ಲ ವಿಚಾರಗಳನ್ನ ಹಂಚಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದು ಕೂಡ ಇನ್ನೂ ನಡೀತಾ ಇದೆ. ಈ ಕೈ ಸಾಲ ಪಡ್ಕೊಂಡಂಥವ್ರಿಗೆ ಇನ್ನೂ ಕಡಿವಾಣಕ್ಕೆ ಹಾಕಕ್ಕಾಗ್ತಿಲ್ಲ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಬಿಲ್ ಜಾರಿ ಮಾಡಿ ನಾವು ಜನರ ಪರವಾಗಿ ನಿಂತಿದ್ದೀವಿ ಅಂತ ಕೈ ಕೈ ತೊಳ್ಕೊಂಡ್ರೆ ಸಾಕಾಗಲ್ಲ.
ಅವ್ರು ಏನು ಒಂಬಡ್ಸ್ಮನ್ ಕಮಿಟಿ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರು, ಆದಷ್ಟು ಬೇಗ ಆ ಕಮಿಟಿ ಮಾಡಿ ಆ ಜನರ ಯಾರು ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೋ, ಯಾವ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಯಾರು ಜನರಿಗೆ ತೊಂದರೆ ಕೊಡ್ತಿದ್ದಾರೋ ಅವ್ರ ವಿರುದ್ಧ ಆದಷ್ಟು ಬೇಗ ಕ್ರಮ ತಗೊಳ್ಳೋ ಕೆಲಸ ಸರ್ಕಾರ ಮಾಡಬೇಕು. ಇದುವರೆಗೂ ಈಗ ಬಿಲ್ ಪಾಸ್ ಆಗಿ ಈಗಾಗಲೇ ಹೆಚ್ಚು ಕಮ್ಮಿ ಒಂದು ತಿಂಗಳಾಗ್ತಾ ಇದ್ರು ಕೂಡ, ಸುಗ್ರೀವಾಜ್ಞೆ ಆಗಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ದಿನ ಆಗ್ತಾ ಇದ್ರು ಕೂಡ, ಯಾವೊಬ್ಬ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಥವ್ರನ್ನ ಸ್ಟೇಷನ್ಗೆ ಕರೆಸಿದ್ದಾಗಲಿ, ಇಲ್ಲ ಅವರಿಗೆ ಶಿಕ್ಷೆ ಕೊಟ್ಟಿದ್ದಾಗಲಿ, ಇಲ್ಲ ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನು ನೀವು ಬ್ಯಾನ್ ಮಾಡಿದ್ದಾಗಲಿ ಯಾವುದೂ ಮಾಡಲಿಲ್ಲ. ಇಲ್ಲ ರಾಜ್ಯ ಸರ್ಕಾರನೇ ಯಾವ ನೋಂದಣಿ ಆಗಿದೆ ಯಾವ ನೋಂದಣಿ ಆಗಿಲ್ಲ ಅನ್ನೋ ಒಂದು ಪಟ್ಟಿ ಆದರೂ ಬಿಡುಗಡೆ ಮಾಡಿದ್ರೆ ಇಲ್ಲಿ ಯಾರು ಹಳ್ಳಿಗಳಲ್ಲಿ ಬಂದು ಜನರಿಗೆ ಮನೆ ಬಳಿ ಕೂತ್ಕೊಂಡು ಕಿರುಕುಳ ಕೊಡ್ತಾ ಇದ್ದಾರೋ ಅವರಿಗೆಲ್ಲ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ. ಹಾಗೆ ಸರ್ಕಾರ ಏನಾದರೂ ಎಚ್ಚೆತ್ಕೊಂಡು ಮಾಡಿಲ್ಲ ಅಂತಂದ್ರೆ ಇವರು ಈ ಸುಗ್ರೀವಾಜ್ಞೆ ಯಾರಿಗೂ ಅನುಕೂಲ ಆಗಬೇಕು ಅಂತೇಳಿ ಜಾರಿಗೆ ತಂದರು ಅದರ ಉದ್ದೇಶನೇ ಬೇರೆ ಆಗೋಗುತ್ತೆ. ಏಕೆಂತಂದ್ರೆ ಇವತ್ತು ಒಂದಷ್ಟು ಜನ ನಮ್ಮ ವಿಡಿಯೋಗಳು ನೋಡಿ ಒಂದಷ್ಟು ಜನ ಕೇಳಿದ್ದಾರೆ, ಇಲ್ಲ ನಾವು ಸಮಯ ಕೊಡಿ ಅಂದಾಗ ಒಂದಷ್ಟು ಜನ ಆಯ್ತು ತಗೊಳ್ಳಿ, ಸ್ವಲ್ಪ ಆದರೂ ಕಟ್ಟಿ, ಸಾವಿರ ಆದರೂ ಕಟ್ಟಿ ಅಂತೇಳಿ ಮನೆಗಳ ಮನೆಯಿಂದ ಹೊಟ್ಟೋಗಿದ್ದಾರೆ. ಇನ್ನು ಕೆಲವರು ಅದೇ ದೌರ್ಜನ್ಯವನ್ನು ಮುಂದುವರಿಸಿ ಕಟ್ಟಲೇಬೇಕಂತ ಕೂತ್ಕೊಂಡಿದ್ದಾರೆ. ಹಾಗಾಗಿ ಈಗ ಕನಿಷ್ಠ ಪಕ್ಷ ಸರ್ಕಾರ ಒಂದು ಟೋಲ್ ಫ್ರೀ ನಂಬರ್ ಆದರೂ ಇವು ಕೊಡ್ಬೋದಾಗಿತ್ತು ಜನರಿಗೆ. ಯಾರು ನಿಮಗೆ ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ಕೊಡ್ತಾರೋ ಅವರ ಮಾಹಿತಿಯನ್ನು ಈ ಟೋಲ್ ಫ್ರೀ ನಂಬರ್ಗಾದರೂ ಕೊಟ್ಟು ಆ ಜನರನ್ನು ಕಾಪಾಡುವಂಥ ಕೆಲಸ ಆದರೂ ಮಾಡ್ಬೋದಾಗಿತ್ತು. ಆದರೆ ಸರ್ಕಾರ ಇನ್ಯಾವಾಗ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋದನ್ನ ನಾವೆಲ್ಲ ಕೂಡ ಕಾದು ನೋಡಬೇಕಾಗಿದೆ. ಮತ್ತು ಅದರ ಜೊತೆಗೆ ಈ ಬಿಲ್ಗಳ ಬಗ್ಗೆ ಏನು ನಡೀತಿದೆ ಅನ್ನೋದು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಕೆ ಎಚ್ ಪಾಟೀಲ್ರವರು ಏನು ಮಾತಾಡಿದ್ದಾರೆ ಅನ್ನೋದು ಕೂಡ ವಿಡಿಯೋನ ನೋಡಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಂದರ್ಭದಲ್ಲಿ ordinance ರಿಪ್ಲೇಸ್ಮೆಂಟ್ ಬಿಲ್ ಆಗಿ ಇಲ್ಲಿ ನಾವು ಮಂಡಿಸ್ತಾ ಇದ್ದೇವೆ. ಈ ಸುಗ್ರೀವಾಜ್ಞೆಯನ್ನ ತರಬೇಕಾಗಿರ್ತಕ್ಕಂಥ ಆ ಹಿನ್ನೆಲೆ ಹಾಗೂ ಅನಿವಾರ್ಯತೆ ಬಗ್ಗೆ ತಮಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ರಾಜ್ಯದಲ್ಲಿ ದುರ್ದೈವದಿಂದ ಕೆಲವು ಸಾಲ ವಸೂಲಿ ಮಾಡುವಂಥ ಸಂಸ್ಥೆಯವರು ಅನ್ಬೋದು, ಖಾಸಗಿಯವರು ಅನ್ಬೋದು, ರಿಜಿಸ್ಟರ್ಡ್ ಇರ್ಬೋದು, ಅನ್ರಿಜಿಸ್ಟರ್ಡ್ ಇರ್ಬೋದು, ಒಮ್ಮೆಲೆ ಸಾಲ ವಸೂಲಾತಿಯನ್ನು ಅತ್ಯಂತ ಕಠಿಣ ಕ್ರಮಗಳಿಂದ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾವ ಕಾರಣದಿಂದ ಆ ರೀತಿ ಸನ್ನಿವೇಶ ಸೃಷ್ಟಿಯಾಯಿತೋ ಗೊತ್ತಿಲ್ಲ. ಆದರೆ ಯಾವಾಗ ಆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು, ಜನ ಸಂಪೂರ್ಣವಾಗಿ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಂಡ್ಬಿಟ್ರು. ಸುಮಾರು ಹದಿನೈದರಷ್ಟು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾದರು. ಬಹಳ ಜನ ಕೆಲವೊಂದು ಗ್ರಾಮಗಳಲ್ಲಂತೂ ಊರನ್ನ ಸಾಲಗಾರರೆಲ್ಲರೂ ಬಿಟ್ಟು ಹೋಗಿರ್ತಕ್ಕಂಥದ್ದು. ಚಾಮರಾಜನಗರದೊಳಗೆ ಮಾದೇವಪ್ಪನವ್ರಿಗೆ ಗೊತ್ತಿದ್ದಂಗೆ ಒಂದು ಊರಿನೊಳಗೆ ಆ ಊರಿನವ್ರೆಲ್ಲರೂ ಹೋಗ್ಬಿಟ್ಟಿದ್ರು. ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಜನರಲ್ಲಿ ಆತ್ಮವಿಶ್ವಾಸವನ್ನ ತುಂಬಬೇಕು. ಯಾರು ಈ ಅತ್ಯಂತ ಅಮಾನವೀಯವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡು ಈ ಸಾಲ ವಸೂಲಿ ಮಾಡ್ತಾ ಇದ್ದಾರೆ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಎಚ್ಚರಿಕೆ, ಭಯ ಇರಬೇಕು. ಮಾನವ ಹಕ್ಕುಗಳನ್ನು ತಮಗೆ ಮನಬಲ್ಲಂದಂತೆ ಉಲ್ಲಂಘನೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಹಾಗೂ ಸಾಲಗಾರರ ಗೌರವವನ್ನು ಸಹಿತ ರಕ್ಷಣೆ ಮಾಡೋದಕ್ಕೆ ನಾವು ಮುಂದೆ ಬರಬೇಕು ಅಂತ ಹೇಳಿ ಈ ಒಂದು ಸ ಸುಗ್ರೀವಾಜ್ಞೆಯನ್ನು ನಾವು ತರಬೇಕಾಗಿ ಬಂತು. ನಮ್ಮ ರಾಜ್ಯದಲ್ಲಿ ನಮ್ಮ ಅಂದಾಜು ಒಂದು ಅಧ್ಯಯನ ಮಾಡಿದ್ದಾರೆ, ಸುಮಾರು ನಲವತ್ತು ಸಾವಿರ ಕೋಟಿಯಷ್ಟು ಸಾಲ ಇವತ್ತು unregistered unregistered institutions, unregistered money lenders ಇವರಿಂದ ವಿತರಣೆ ಆಗಿರುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಅಕಾಡೆಮಿಕ್ ಎಕ್ಸಸೈಸ್ ಅನ್ನ ಮಾಡಿದ್ದಾರೆ ಅಧ್ಯಕ್ಷರೇ. ಆಮೇಲೆ ಇವೆಲ್ಲ unregistered institutions, unregistered money lenders ಅಂತೂ ಬಡ್ಡಿ ಯಾವ ಪ್ರಮಾಣದಲ್ಲಿ ಹಾಕ್ತಾ ಇದ್ದಾರೆ ಅಂದ್ರೆ ಅದು ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನೆಂಟು ಅಲ್ಲಿವರೆಗೆಲ್ಲ, ಇಪ್ಪತ್ತರವರೆಗೂ ಅಲ್ಲ. ಕೆಲವು ಕಡೆ ಪ್ರತಿ ತಿಂಗಳ ಟೆನ್ ಪರ್ಸೆಂಟ್ ಅಂದ್ರೆ it becomes almost hundred and twenty percent interest. ಆಮೇಲೆ ಕೆಲವು ಕಡೆ ಬಡವರಿಗೂ ಅತ್ಯಂತ ಸಣ್ಣ ಪ್ರಮಾಣದ ವ್ಯಾಪಾರ ಮಾಡೋರು, ಕಾಯಿಪಲ್ಯ ಮಾರೋರು, ಹಣ್ಣು ಮಾರೋರು, ಸಣ್ಣ ಸಣ್ಣ ವಸ್ತುಗಳನ್ನು ಮಾರೋರು, ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡೋದು, ಅದರಲ್ಲಿ ಐದುನೂರು ರೂಪಾಯಿ ಮೊದಲನೇ ಮುರ್ಕೊಳ್ಳೋದು, ಅಂದ್ರೆ ನಲವತ್ತೈದುನೂರು ರೂಪಾಯಿ ಕೊಡೋದು. ಆ ಸಂಜೆ ಆಯ್ತು ಅಂದ್ರೆ ಆರು ಗಂಟೆನ ಏಳು ಗಂಟೆ ಆತಂದ್ರೆ ಅವರು ಐದು ಸಾವಿರ ರೂಪಾಯಿ ವಾಪಸ್ ಕೊಡ್ಬೇಕು. ಅಂದ್ರೆ ಒಂದು ದಿವಸಕ್ಕೆ ಐದುನೂರು ರೂಪಾಯಿಯನ್ನ ವಸೂಲಿ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ನಮ್ಮ ರಾಜ್ಯದಲ್ಲಿ ಬಹಳ ಕಡೆ ನಡೆದಿದ್ದು. ಕೆಲವು ಕಡೆ ಅಂತೂ ಬಾಂಡ್ ಬರ್ಸ್ಕೊಂಡ್ಬಿಡುದು, ನಿಮ್ಮ ಕಡೆಯಿಂದ ನಿಮ್ಮ ಹೊಲದ ವಚನ ಪತ್ರ ಬರ್ಸ್ಕೊಳ್ಳೋದು, ಬಾಂಡ್ ಬರ್ಸ್ಕೊಳ್ಳೋದು ಮಾಡಿ ಅದು ಸ್ವಲ್ಪ ಬಡ್ಡಿ ಗಿಡ್ಡಿನೆಲ್ಲ ಇದನ್ನ ಮಾಡಿ ಆ ಹೊಲದಷ್ಟನ್ನ ಕಿಮ್ಮತ್ತು ಬರೋಂಗ್ ಮಾಡಿ ಅದು ಆದ ಕೂಡಲೇ ಆ ಬಾಂಡ್ ತಗೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನೊಳಗೆ ರಿಜಿಸ್ಟರ್ ಮಾಡೋದಕ್ಕೆ ಬರಬೇಕು ಅಂತೇಳಿ ಅವನಿಗೆ ಒತ್ತಾಯ ಮಾಡೋದು. ಬರದೇ ಇದ್ರೆ ಅವನಿಗೆ ಏನು ಹೊಡಿಬೇಕು, ಬಡಿಬೇಕು, ಬೆದರಿಸ್ಬೇಕು, ಅಂಜಿಸ್ಬೇಕು, ಅದನ್ನು ಮಾಡೋದ್ರ ಮೂಲಕ ಅಲ್ಲಿ ಆ ವಸೂಲಾತಿಯನ್ನ ಮಾಡ್ತಕ್ಕಂಥದ್ದು ಅಥವಾ ಆಸ್ತಿಯನ್ನೇ ಅವರು ಗ್ರಹಿಸ್ಕೊಳ್ತಕ್ಕಂಥದ್ದು. ಈ ಕಾರು, ಜೀಪು ಇವು ಎಲ್ಲ ಇರ್ತಾವಲ್ಲ, ಸೈಕಲ್ ಮೋಟ್ರು, ಈ ಒಬ್ಬೊಬ್ಬ ಸಾಲಗಾರ ಸಾಲ ಕೊಡುವವನೇನಿದ್ದಾನೆ, ಆ ಸಾಲ ಕೊಡುವವನ ಮನೆ ಎದುರಿಗೆ ಹತ್ತತ್ತು ಇಪ್ಪತ್ತು ಸೈಕಲ್ ಮೋಟ್ರು, ಮೂರು ನಾಲ್ಕು ಐದು ಕಾರ್ಗಳು. ಸುರೇಶ್, ಒಂದೊಂದು ಕಡೆ ಹತ್ತತ್ತು ಇಪ್ಪತ್ತು ಸೈಕಲ್ ಮೋಟ್ರು, ನಾಲ್ಕೆಂಟು ಕಾರ್ಗಳು, ಇವೆಲ್ಲ ನಿಂತಿದ್ದು ಅಂದ್ರೆ ಅವು ಸಾಲಗಾರರನ್ನ ಸಾಲಗಾರನ ಹತ್ರ ಇದ್ದದ್ದನ್ನ ತಗೊಂಡು ಬಂದು ಅವ್ರ ಮನೆ ಎದುರಿಗೆ ಇಟ್ಟಿರ್ತಾರೆ.
ಇಲ್ಲ ಇಲ್ಲ, ಇದು ಪರ್ಟಿಕ್ಯುಲರ್ ಏನೋ
ಹ
ಎಲ್ಲೂ ಮಾತಾಡ್ತಿರ್ಲಿಲ್ಲ,
ಐತೆ.
ಇಲ್ಲ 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 ಬಿ ಅಲ್ಲ ಬಿ ಆನೆಸ್ಟ್.
ಎಲ್ಲ ಸುಮ್ಮನೆ ಕೂತಿದ್ರೆ ನಿಮ್ನೇ ವಿಶೇಷವಾಗಿ ಕೇಳ್ತಾ ಇದ್ರು.
ಅಧ್ಯಕ್ಷರೇ, ಈ ರೀತಿಯಾದ ಈ ವಾತಾವರಣದೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಉನ್ನತವಾಗಿರ್ತಕ್ಕಂಥ ಸಮಿತಿಯನ್ನು ಕರೆದ್ರು. ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಅತ್ಯಂತ ಅನಿವಾರ್ಯತೆ, ಅಗತ್ಯತೆ, ತೀವ್ರವಾಗಿ ಮಾಡಲೇಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಈ ಒಂದು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ನಾವು ಸುಗ್ರೀವಾಜ್ಞೆ ಮಾಡಿದ್ವಿ. ಈಗ ಅದನ್ನು ಬಿಲ್ ಮಾಡಿ ತಂದಿದ್ದೀವಿ. ಇದರಲ್ಲಿ ಒಂದು ಸಣ್ಣ ಅಮೆಂಡ್ಮೆಂಟ್, ಎಡಿಷನ್ ಏನು ಅಂದರೆ, ಕೋಆಪರೇಟಿವ್ ಬ್ಯಾಂಕ್ಸ್ ಇದೆ, ರಿಜಿಸ್ಟರ್ಡ್ ಕೋಆಪರೇಟಿವ್ ಬ್ಯಾಂಕ್ಸ್ ಇದೆ, ಆದರೆ ಕೋಆಪರೇಟಿವ್ ಸೊಸೈಟೀಸ್ ಆ್ಯಂಡ್ ಸೌಹಾರ್ದ ಸೊಸೈಟೀಸ್ ಅವೆರಡನ್ನೂ ಸೇರಿಸಬೇಕಾಗಿದೆ. ಅವೆರಡು ಸೇರಿಸೋದಕ್ಕೂ ತಾವು ಅನುಮೋದನೆ ಕೊಡಬೇಕು. ಈ ಕಾನೂನು ತಂದ ಮೇಲೆ, ಸುಗ್ರೀವಾಜ್ಞೆ ಬಂದ ಮೇಲೆ ಒಂದು ಘಟನೆ ಆಗಿದೆ, ಇಲ್ಲ ಅಂತ ನಾನು ಅನ್ನೋದಲ್ಲ, ಒಂದು ಘಟನೆ ಆಗಿದೆ. ಆದರೆ ಈ ಸಾಲ ವಸೂಲಿ ಹೆಸರಿನೊಳಗೆ ಜನರ ಗೌರವ ಏನು ತೆಗಿತಾ ಇದ್ರು, ಜನರ ರಕ್ತ ಏನು ಹೀರ್ತಾ ಇದ್ರು, ಏನು ಬಡ್ಡಿ ಮುಖಾಂತರ ಅವರ ಆಸ್ತಿಗಳನ್ನ ಏನು ತಾವೇ ತೆಗೆದುಕೊಂಡು ಬಿಡ್ತಿದ್ರು, ಅಂಥವ್ರಿಗೆ ಮಟ್ಟ ಹಾಕ್ತಕ್ಕಂಥ ಕೆಲಸ ಈ ಸುಗ್ರೀವಾಜ್ಞೆ, ಈ ಕಾನೂನಿನ ಮುಖಾಂತರ ಸಾಧ್ಯ ಆಗ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇದ್ರೊಳಗೆ ಭಾಳ ಜನರಿಗೆ ಏನೈತಿ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅದಾವಲ್ಲ, ಆ ಇನ್ಸ್ಟಿಟ್ಯೂಷನ್ಸ್ ಸಾಲ ವಸೂಲಿ ಮಾಡಕ್ ನಾವು ಸಾಲ ವಸೂಲಿ ಮಾಡೋದಕ್ಕೆ ಬೇಡ ಅಂದಿಲ್ಲ, ಆದ್ರೆ ನಿಮ್ಮ ಬಡ್ಡಿ ಏನು ನಿಯಮಾನುಸಾರ ಇರ್ಬೇಕು ಅಷ್ಟೇ ಇರ್ತಕ್ಕದ್ದು. ನಿಮಗೆ ತಿಳಿದಷ್ಟು ಬಡ್ಡಿ ವಸೂಲಿ ಮಾಡೋಕ್ಕಾಗಲ್ಲ.
ಆ ರೀತಿಯಾಗಿರ್ತಕ್ಕಂಥ ಕಾನೂನನ್ನು ತಂದಿದ್ದೇವೆ. ಅದರ ಜೊತೆಗೇನೆ ಈ ಒಂದು ಕಾನೂನಿನ ಮುಖಾಂತರ ನಾವು ಜನರ ಗೌರವವನ್ನು ರಕ್ಷಣೆ ಮಾಡೋದಕ್ಕೆ ನಾವು ಮುಂದಾಗಿದ್ದೇವೆ. ಈ ಬಡ್ಡಿ ಯದ್ವಾ ತದ್ವಾ ಏನು ವಸೂಲಿ ಮಾಡ್ತಿದ್ರು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸುವಂಥ ಪ್ರಯತ್ನಕ್ಕಾಗಿ ಈ ಒಂದು ಕಾನೂನನ್ನು ತಂದಿದ್ದೇವೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಈಗ ನೀವು ಅಲ್ಲೇ ಯಾವ್ದಾರು ಒಂದು ಸಣ್ಣ ಸಿಟಿಗೆ ಹೋಗ್ರಿ ನೀವು, Venkateshwara finance, Lakshmi finance, Renuka finance, Basaveshwara finance, Valmiki finance, ಹಿಂಗೆ ನೀವು ಎಲ್ಲ ರೋಡಿನ ತುಂಬ ನೋಡ್ತೀರಿ ನೀವು. ಯಾವ ರಿಜಿಸ್ಟರ್ಡ್ ಇಲ್ಲ. ಅವರು ಬಡ್ಡಿ ವಸೂಲಿ ಮಾಡ್ತಕ್ಕಂಥ ರೀತಿ ಗೀತಿ ಕೇಳಿಬಿಟ್ರೆ ನಿಮಗೂ ಎಲ್ಲರ ಹತ್ರನೂ ಇವೆಲ್ಲ ಟೀಕೆ ಟಿಪ್ಪಣಿಗಳು, ಇವನ್ ರಜೆ ಮಾಡಿಸ್ರಿ, ನಮ್ದು ಸ್ವಲ್ಪ ಬಡ್ಡಿ ಬಿಡಿಸ್ರಿ, ನಮ್ಗೆ ಮನೆಗೆ ಬರಾಕತ್ತಾರ ನೋಡ್ರಿ, ಇವೆಲ್ಲ ನಿಮ್ಮ ಹತ್ರನೂ ಕಂಪ್ಲೇಂಟ್ಸ್ ಬಂದಿರ್ಲಿಕ್ಕೆ ಸಾಕು, ಎಲ್ಲರ ಹತ್ರನೂ ಬಂದಿರ್ತಾವ. ಆದ್ರಿಂದ ಈ ಒಂದು ಸಂದರ್ಭದೊಳಗೆ ನಾವು ಜನರನ್ನ ರಕ್ಷಣೆ ಮಾಡೋದಕ್ಕಾಗಿ ಈ ಒಂದು ತಿದ್ದುಪಡಿಯನ್ನು, ಈ ಒಂದು ವಿಧೇಯಕವನ್ನು ತಂದಿದ್ದೇವೆ. ದಯಮಾಡಿ ಇದನ್ನು ಮಂಜೂರಿ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಪಕ್ಷಗಳಲ್ಲಿ ಕೇಳ್ತೇನೆ.
ಅಧ್ಯಕ್ಷರೇ, ಒಂದ್ ಪ್ರತಿಪಕ್ಷ ನಾಯಕರು ಒಂದ್ ಸೆಕೆಂಡ್ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್ ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್. ಕಾಪಿ.